ಜೈ ಶ್ರೀರಾಮ್. ನನ್ನ ಯೂಟ್ಯೂಬ್ ಫ್ಯಾಮಿಲಿ, ನಿಮಗೆಲ್ಲರಿಗೂ Hubballi Adugemane ಸ್ವಾಗತ ಸುಸ್ವಾಗತ. ನೀವೆಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ನೋಡ್ರಿ, ನಾನು ಒಂದು ಸ್ಪೆಷಲ್ ಅಡುಗೆ ತೊಗೊಂಬಂದೇನಿ. ಏನಂದ್ರೆ Aloo paratha. ಅದ್ರ ಮೇಲೆ ಬಿಸಿ ಬಿಸಿ Aloo paratha ಇದ್ದ ಅದ್ರ ಮೇಲೆ ಈ ರೀತಿ ಬೆಣ್ಣೆ ಹಾಕ್ತಿದ್ರೆ ಹೆಂಗೆ ಕರಗ್ಲಿಕತ್ತದ ನೋಡ್ರಿ, ಭಾಳ ಟೇಸ್ಟಿಯಾಗಿತ್ತು ರೀ. ಇದಕ್ಕೆ ಕಾಂಬಿನೇಷನ್ನು ಮೊಸರು ಮತ್ತು ಕೊಬ್ಬರಿ ಚಟ್ನಿ. ಅದು ಹೆಂಗೆ ರೀ, ಕುಟ್ಟಿದ್ದ ಚಟ್ನಿ, ಮಿಕ್ಸಿಗೆ ಹಾಕಿದ್ದಲ್ಲ, ಹಸಿ ಶುಂಠಿ ಕೊಬ್ಬರಿ ಹಾಕಿ ಕುಟ್ಟಿ ಮಾಡಿದ್ದದ, ಭಾರಿ ಟೇಸ್ಟಿ ಆಗಿತ್ತು ರೀ ಇದು. ಬರ್ರಿ ನೋಡೋಣಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಬೆಲ್ ಬರ್ತದಲ್ಲ, ಅಲ್ಲಿ ಪ್ರೆಸ್ ಮಾಡಿದ್ರೆ ನೋಟಿಫಿಕೇಷನ್ ಬರ್ತದೆ. ನೆನ್ನಪ್ಲೆ ಕಮೆಂಟ್ ಮಾಡಿರಿ. ಯಾರ್ಯಾರು ಮಾಡಿದ್ದೀರಲ್ಲ ಅವರಿಗೆಲ್ಲ ತುಂಬ ತುಂಬ ಧನ್ಯವಾದಗಳು. ನೋಡಿರಿ, ಆಲ್ರೆಡಿ ನೀವು ನೋಡೇ ಬಿಟ್ಟಿದ್ದೀರಾ. ಆಲೂಗಡ್ಡೆ ಬೇಯಿಸಿಟ್ಕೊಂಡಿದ್ದೀನಿ, ಹಿಟ್ಟು ತೊಗೊಂಡೀನಿ, ಅದಕ್ಕೆ ಒಂದು ಎರಡು ಸ್ಪೂನ್ ಎಣ್ಣೆ, ಅರ್ಧ ಚಮಚ ಅರಿಶಿನ, ಒಂದು ಚಿಟಿಕೆಯಷ್ಟು ಉಪ್ಪು ಹಾಕಿ ಕಲ್ಸ್ಕೊಂಬಿಡೋಣಂತ. ಪರಾಠ ಮಾಡ್ಲಿಕ್ಕೆ ಫಸ್ಟ್ ಕಣಕ ರೆಡಿ ಮಾಡ್ಕೊಳ್ಳೋಣಂತ. ಬಟಾಟೆ ನಾ ಏನು ಮಾಡಿದ್ದೆ, ಮುಂಜಾನೆ ಎದ್ದು ಕೋಳಿ ಬೇಯಿಸಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ, ಆರ್ಲಿಕ್ಕೆ ಇಟ್ಟಿದ್ದೆ ಅದನ್ನು ಪೂರಾ. ಈಗ ಅದನ್ನು ನೋಡಿರಿ, ಈಸಿ ಮೆಥಡ್ ನಿಮ್ಗೆ ತೋರಿಸ್ಲಿಕತ್ತೀನಿ. ಸಿಪ್ಪಿ ತಕ್ಕೋತ ಕೊಡ್ಬೇಕಂತಿಲ್ಲ, ಯಾಕಂದ್ರೆ ನಾವು ಗಡ್ಬಡಿ ಒಳಗೆ ಮಾಡೋದಿರ್ತದೆ. ನಾವು ಏನೇ ಮೊದಲು ಪ್ಲ್ಯಾನ್ ಮಾಡ್ಕೊಂಡಿರ್ತೀವಂದ್ರೂ ಒಂದು ಸ್ವಲ್ಪ ಗಡ್ಬಡಿ ಆಗ್ತಿರ್ತದೆ ಮುಂಜಾನೆ ಟೈಮ್. ಹೆಂಗೆ ಮಾಡೋದು ಅಂತ ತೋರಿಸ್ಲಿಕತ್ತೀನಿ. ಸಿಪ್ಪಿ ತೆಗಿಯೋದಕ್ಕೆ ನೀವು ಹತ್ತರಿಂದ ಹದಿನೈದು ನಿಮಿಷ ಇಡಬೇಕಂತಿಲ್ಲ, ಐದೇ ನಿಮಿಷನಲ್ಲಿ ಆಗೋಗ್ತದೆ. ಹೆಂಗಂತ ಈಗ ಇಲ್ಲಿ ನೋಡ್ತಾ ಇರ್ರಿ. ಈಗ ನೋಡಿರಿ ಎಷ್ಟು ಸಿಂಪಲಾಗಿ ತೋರಿಸ್ತೀನಿ. ಒಂದು ಆ ಜರಡಿ ಒಳಗಾರ ಮಾಡ್ಬೋದು, ಇಲ್ಲ ಈ ರೀತಿ ಮಾಡ್ಬೋದು. ಇದು ಎಣ್ಣೆ ಕರಿಯೋದು ಇರ್ತದಲ್ರಿ, ಅದರಲ್ಲೇ ಹಿಂಗೆ ಪ್ರೆಸ್ ಮಾಡ್ತಾ ಹೋದ್ರೆ ನಿಮ್ಗೆ ಸಿಪ್ಪಿ ಬರ್ತದೆ. ಆಮೇಲೆ ನೋಡಿರಿ ಎಷ್ಟು ತೆಳ್ಳಗೆ ಬರ್ತದೆ, ಅದ್ರೊಳಗೆ ಒಂದು ಸ್ವಲ್ಪ ಬಟಾಟೆ ಅಂಶ ಉಳ್ದಿರೋದಿಲ್ಲ. ಸೂಪರಾಗಿ ಬಂತು, ಐದೇ ನಿಮಿಷನಾಗ ಆಗಿಬಿಡ್ತಿದ್ದೆ ಸಿಪ್ಪಿ ತೆಗಿಯೋದು. ಈಗ ಆ ಆಲೂಗಡ್ಡೆ ಸ್ಮ್ಯಾಶ್ ಮಾಡಿ ಇಟ್ಕೊಂಡೇವಲ್ಲ, ಅದಕ್ಕೆ ಉಳ್ಳಾಗಡ್ಡಿ ಹಾಕ್ಲಿಕತ್ತೀನಿ. ಒಂದು ಎರಡು ಉಳ್ಳಾಗಡ್ಡಿ ಹಾಕೀನಿ, ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಲಿಕತ್ತೀನಿ. ಉಳ್ಳಾಗಡ್ಡಿ ಏನದಲ್ಲ ಆಪ್ಷನಲ್ ಅದ. ಆಮೇಲೆ ಒಂದು ಸ್ವಲ್ಪ ಒಂದು ಸ್ಪೂನ್ ಮೇಲೆ ಹಸಿ ಶುಂಠಿ ಹಾಕೀನಿ, ಗ್ಯಾಸ್ ಆಗಬಾರ್ದಂತ. ಎರಡು ಸ್ಪೂನಷ್ಟು ಜೀರಿಗೆ, ಅರ್ಧ ಸ್ಪೂನಷ್ಟು ಅಜ್ವಾಯಿನ್ ಹಾಕ್ಲಿಕತ್ತೇನಿ. ಅಂದ್ರೆ ಏನಿರ್ತದೆ ರೀ, ಆಲೂಗಡ್ಡೆ ಅಂತಂದ್ರೆ ಬಟಾಟೆ ಅಂದ್ರೆ ಏನಾಗ್ತದೆ, ಗ್ಯಾಸ್ ಅಂತಾರಲ್ಲ, ಅದಕ್ಕೆ ಹಿಂಗೆ ಅಜ್ವಾಯಿನ್ ಹಸಿ ಶುಂಠಿ ಹಾಕ್ಬಿಟ್ರೆ ಸೂಪರ್ ಆಗ್ತದೆ, ಆಗಂಗೆ ಇಲ್ಲ ಗ್ಯಾಸ್. ಹಿಂಗೆ ಹಾಕಿದೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಚಮಚ ಅರಿಶಿನ ಪುಡಿ ಹಾಕ್ತೇನೆ. ಆಮೇಲೆ ಖಾರದ ಪುಡಿ ಹಾಕ್ಲಿಕತ್ತೇನೆ ರೀ. ಈಗ ನೀವು ಬೇಕಾದ್ರೆ ಹಸಿ ಮೆಣ್ಸಿನ್ಕಾಯಿನ ಸಣ್ಣಗೆ ಹೆಚ್ಚು ಕೂಡ ಹಾಕ್ಕೋಬೋದು, ಇಲ್ಲ ನಾ ಒಂದು ನಾಲ್ಕು ಸ್ಪೂನ್ ಖಾರ ಪುಡಿ ಹಾಕಿದೆ, ಒಂದು ಸ್ಪೂನಷ್ಟು ಛೋಲೆ ಮಸಾಲ ಹಾಕೇನಿ ರೀ. ಈ ರೀತಿ ಸ್ವಲ್ಪ ಮಸಾಲೆ ಡಿಫ್ರೆಂಟಾಗಿ ಚೆನ್ನಾಗಿರ್ತದೆ. ಕಲರ್ ನೋಡಿರಿ ಖಾರ ಪುಡಿದು ಏನು ಸೂಪರಾಗಿ ಬಂದದಂತ, ಭಾಳ ಚಂದ ಆಗಿತ್ತು ರೀ ನೋಡ್ಲಿಕ್ಕೆ, ತಿನ್ಲಿಕ್ಕಂತೂ ಸೂಪರಾಗಿ ಆಗಿತ್ತು. ಈಗ ನಾನೇನು ಮಾಡಿದೆ, ಫಸ್ಟ್ ಈ ರೀತಿ ಹೂರಣನ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟೇನಿ. ಆಲ್ರೆಡಿ ಉಂಡೆಗಳನ್ನು ಮಾಡಿ ಇಟ್ಕೊಂಬಿಡೋಣಂತ್ರಿ, ಆಮೇಲೆ ಗ್ಯಾಸ್ ಹಚ್ಚೋಣಂತ. ಅಂದ್ರೆ ನಮ್ದು ಸಿಲಿಂಡರ್ ಉಳಿತದ್ರಿ, ಮತ್ತೊಂದು ನಾಲ್ಕು ದಿವ್ಸ ಹೆಚ್ಚಿಗೆ ಬರ್ತದೆ. ಕಣಕ ಕೂಡ ಕಲಸಿ ಮಾಡಿ ರೆಡಿ ಇಟ್ಕೊಂಡ್ಬಿಟ್ಟಿದ್ದೆ ಒಂದು ಹದಿನೈದು ಇಪ್ಪತ್ತು ನಿಮಿಷ. ಬರೀ ಗೋಧಿ ಹಿಟ್ಟು ತೊಗೊಂಡೇನಿ ರೀ, ನಾ ಏನು ಚಿರೋಟಿ ರವೆ ಹಾಕಿಲ್ಲ, ಏನೂ ಮಿಕ್ಸ್ ಮಾಡಿಲ್ಲ ಅದ್ರೊಳಗೆ. ಈಗ ಹೂರಣ ತುಂಬೋದು ಹೆಂಗಂತ ನೀವು ಮೊದಲಿಂದ ನಾನು ವೀಡಿಯೋ ನೋಡ್ತಿದ್ರೆ ಗೊತ್ತಿರ್ತದೆ, ಅದ್ರ ಮೇಲೂ ಒಮ್ಮೆ ನೋಡಿಬಿಡ್ರಿ. ಯಾರು ಹೊಸದಾಗಿ ನನ್ನ ಚಾನಲನ್ನು ನೋಡ್ಲಿಕತ್ತೀರಲ್ಲ ಅವ್ರಿಗಾಗಿ ಅಂಥೇಳಿ ಸ್ಪೆಷಲಾಗಿ ತೋರಿಸ್ಲಿಕತ್ತೇನೆ ನಾನು ಇದನ್ನು. ಯಾರ್ಯಾರು ಕಮೆಂಟ್ ಮಾಡ್ಲಿಕತ್ತೀರಲ್ಲ ಅವರಿಗೆಲ್ಲ ತುಂಬ ತುಂಬ ಧನ್ಯವಾದಗಳು ರೀ. ಇದು ನಮಗೆ ಇಬ್ರಿಗೂ ಕನೆಕ್ಟಿವಿಟಿ ಒಳಗೆ ಇದ್ದಂಗೆ ಇರ್ತದೆ ರೀ. ನಾವು ಏನು ಅಡುಗೆ ಮಾಡ್ತಿರ್ತೇವಲ್ಲ ಅದಕ್ಕೆ ನೀವು ಕಮೆಂಟ್ ಮಾಡಿದಾಗ ಖುಷಿ ಆಗ್ತದೆ. ಹಾಂ, ಮತ್ತು ಹೊಸದು ಏನಾದರೂ ರೆಸಿಪಿ ತೊಗೊಂಡು ಬರೋಣ ಅಥವಾ ನಾನು ಯಾವ ರೀತಿ ಮಾಡ್ತೀನಿ ಅದನ್ನು ನನ್ನ ಫ್ರೆಂಡ್ಸಿಗೆ ತೋರಿಸೋಣ ಅಂಥೇಳಿ ಮತ್ತೆ ವೀಡಿಯೋನ ಮಾಡ್ತೀವಿ. ನೋಡಿರಿ, ಇಷ್ಟೆಲ್ಲ ಮಾತಾಡೋದ್ರಾಗ ಒಂದು ನಾನು ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟೆ ಹೂರಣ ತುಂಬಿ, ಅಂದ್ರೆ ಮಸಾಲ ತುಂಬಿ. ಈಗ ಲಟ್ಸೋದು ಲಟ್ಸೋದು ಹೆಂಗಂದ್ರೆ ಹೌರ್ಗ ಲಟ್ಟಿಸ್ಬೇಕು ರೀ. ಹೂರ್ಣದ ಹೋಳ್ಗೆ ಎಲ್ಲ ಯಾವ ರೀತಿ ಲಟ್ಟಿಸ್ತೀವಲ್ಲ ಹಂಗೆ ಲಟ್ಟಿಸ್ಬೇಕು. ಆಮೇಲೆ ಇನ್ನೊಂದೇನಂದ್ರೆ ಈಗಿನ ಬಟಾಟಿಗೆ ನಾವಲ್ರಿ ಈ ಸೀಸನ್ ಅದ್ರಿ, ಅದು ಚಿಪ್ಸ್ ಮಾಡೋದಿರ್ತದೆ. ಹಾಗಾಗಿ ಭಾಳ ಚಲೋ ಬರ್ತದೆ ರೀ, ಡ್ರೈ ಇರ್ತದೆ ಈ ಬಟಾಟೆ. ಹಾಗಾಗಿ ನಿಮಗೆ ಪರಾಟ ಗಿರಾಟ ಅಂತೂ ಭಾರಿ ಚಲೋ ಆಗ್ತದೆ. ಈಗೆಲ್ಲರೂ ಆಲೂ ಚಿಪ್ಸ್ ಮಾಡೋದು, ಆಲೂ ಪಾಪಡ್ ಮಾಡೋದು ಮಾಡ್ಲಿಕತ್ತಾರ ಸೀಸನ್ ಒಳಗೆ ಮಾಡೋದು ಅಂಥೇಳಿ. ಹಾಗಾಗಿ ಬಟಾಟೆ ಭಾರಿ ಟೇಸ್ಟಿ ಕೂಡ ಇರ್ತದೆ. ಸಿಪ್ಪಿ ನೋಡಿರಿ ಎಷ್ಟು ತೆಳ್ಳಗೆ ಬಂದದಂತ. ಇದೇ ನೀವು ಇನ್ನೊಂದು ಮೂರ್ನಾಲ್ಕು ತಿಂಗಳು ಬಿಟ್ಟು ನೋಡಿರಿ, ಸಿಲ್ಪಿ ಸಿಪ್ಪಿ ಸ್ವಲ್ಪ ದಪ್ಪ ಇರ್ತದೆ. ಸೊ ನೋಡಿರಿ, ಇಷ್ಟು ಮಾತಾಡೋದ್ರಾಗ ಒಂದು ಪರಾಠ ಆಲ್ರೆಡಿ ಆಯ್ತು. ಅದನ್ನು ಹಂಚ ಮೇಲೆ ಹಾಕೀನಿ. ಅದೇ ರೀತಿ ಇನ್ನೊಂದು ಪರಾಟನ ಸ್ಟಫ್ ಮಾಡಿಕೊಂಡು ಕಣಕದೊಳಗೆ ರೆಡಿ ಮಾಡಿ ಇಟ್ಕೊಂಬಿಡೋಣಂತ. ಆಮೇಲೆ ನಾವು ಏನೋ ಕಣಕದ ಕನ್ಸಿಸ್ಟೆನ್ಸಿ ಆಮೇಲೆ ಹೂರ್ಣದ ಕನ್ಸಿಸ್ಟೆನ್ಸಿ ನೋಡ್ಕೊಂಡೇವಂದ್ರೂ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಿರ್ತದೆ. ಅದನ್ನು ನಾವು ಒಂದು ಸ್ವಲ್ಪ ಸೆಟ್ ಮಾಡ್ಕೋಬೇಕಾಗ್ತದೆ. ಒಂದು ಪರಾಠ ಆಯ್ತಂದ್ರೆ ಐಡಿಯಾ ಬರ್ತದೆ ಏನಾಗ್ಯದ ಅಂತ. ಕರೆಕ್ಟ್ ಆಗಿತ್ತಂದ್ರೆ ಪ್ರಾಬ್ಲಮ್ ಇಲ್ಲ. ಅಕಸ್ಮಾತ್ ಕಣಕದ ಗಟ್ಟಿ ಆಗಿತ್ತಂದ್ರೆ ಸ್ವಲ್ಪ ಮೆತ್ತಗೆ ಮಾಡ್ಕೋಬೇಕು. ಹೂರಣ ಅಂತೂ ಏನು ಮಾಡ್ಲಿಕ್ಕೆ ಆಗಂಗಿಲ್ಲ, ಆಲ್ರೆಡಿ ಎಲ್ಲ ಮಾಡಿಟ್ಕೊಂಡೀವಿ. ಆಮೇಲೆ ನೀರಿನ ಅಂಶ ಮುಟ್ಟಿಸಿರೋದೇ ಇಲ್ಲಲ್ಲ, ಅಂದ್ರೆ ಬೇಯಿಸಿದ್ದಷ್ಟೇ ಇರ್ತದೆ, ಡ್ರೈ ಅದಲ್ಲ ಅದು. ಅದ್ರ ಮೇಲೆ ನಿಮಗೆ ಸ್ವಲ್ಪ ಹಸಿ ಅನ್ನಿಸ್ತಂದ್ರೆ ಬೇಯಿಸ್ಕೊಂಬಿಡ್ರಿ. ಒಂದ್ಸಲ ಬಿಸಿ ಮಾಡಿಬಿಟ್ರೆ ನೀರಿನ ಅಂಶ ಹೋಗ್ಬಿಡ್ತದೆ ಬಟಾಟೆ ಒಳಗಿಂದ. ಈಗ ನೋಡಿರಿ, ಇಷ್ಟೆಲ್ಲ ಮಾತಾಡೋದ್ರಾಗ ನಂದು ಪರಾಟ ರೆಡಿ ಆಯ್ತು. ಈಗ ಹಂಚ ಮೇಲೆ ಹಾಕೋಣಂತ. ಭಾರಿ ಟೇಸ್ಟಿ ಆಗಿತ್ತು ರೀ. ಅದ್ರೊಳಗೆ ನಾನು ಚೋಲೆ ಮಸಾಲ ಹಾಕ್ಬಿಟ್ಟೇನಲ್ಲ, ಭಾಳ ಮಸ್ತ್ ಟೇಸ್ಟ್ ಆಗಿತ್ತು. ಈಗ ನೋಡಿರಿ, ಇದ್ರ ಮೇಲೆ ನಾನು ಎಣ್ಣೆ ಹಚ್ಲಿಕತ್ತೀನಿ ಚೆಂದಾಗಿ. ಕೆಲವೊಬ್ರು ಏನು ಮಾಡ್ತಾರೆ, ಇದ್ರ ಮೇಲೆ ತುಪ್ಪ ಹಚ್ತಾರೆ, ಅದು ಕೂಡ ಟೇಸ್ಟ್ ಸೂಪರ್ ಆಗ್ತದೆ. ನಾನು ಆಮೇಲೆ ಬೆಣ್ಣೆ ಹಾಕಿ ಸರ್ವ್ ಮಾಡಿ ಕೊಟ್ಟೇನಲ್ಲ, ಹೀಗಾಗಿ ನಾನೀಗ ಎಣ್ಣೆ ಹಚ್ಬಿಟ್ಟೆ. ಈಗ ನೋಡಿರಿ, ಒಂದು ಮೈ ಬೇಯಿಸಿದೆ. ಇಷ್ಟ್ರಾಗ ಕೆಳಗೆ ಒಂದು ಪರಾಠ ರೆಡಿ ಮಾಡ್ಕೊಳಕತ್ತೀನಿ. ಹಿಂಗೆ ನಾವು ಬ್ಯಾಲೆನ್ಸ್ ಮಾಡ್ತಾ ಹೋಗಬೇಕು, ಅಂದ್ರೆ ನಮಗೆ ಗ್ಯಾಸ್ ಉಳಿತಾಯ ಆಗ್ತದೆ ರೀ. ಒಂದು ಪರಾಠ ಮಾಡಿ ಆಮೇಲೆ ನಾವು ಕಣಕ ಕಲಸಿ ಅಂದ್ರೆ ಹುದು ತುಂಬಿಕೊಂಡು ಆಮೇಲೆ ಲಟ್ಟಿಸಿ ಅಂದ್ರೆ ವೇಸ್ಟ್ ಆಗ್ತದೆ ರೀ. ಹಂಚು ನಾವು ಖಾಲಿ ಬಿಡೋಂಗೆ ಇಲ್ಲ. ಇಷ್ಟು ನಿಮಗೆ ತೋರಿಸ್ಲಿಕತ್ತೇನಲ್ಲ, ಆಲ್ರೆಡಿ ನಂದು ಇನ್ನೊಂದು ಪರಾಠ ರೆಡಿ ಆಗಿರ್ತದೆ ಲಟ್ಟಿಸಿ. ಇದು ನಾವು ಮಾಡ್ತಾ ಮಾಡ್ತಾ ಹೋದಂಗೆ ಪ್ರಾಕ್ಟೀಸ್ ಆಗ್ತದೆ. ನೋಡಿರಿ, ಸೂಪರಾಗಿ ರೆಡಿ ಆಗ್ಲಿಕತ್ತದ ಎಲ್ಲ ಪರಾಠ. ಟೇಸ್ಟ್ ಅಂತೂ ಭಾರಿ ಸೂಪರಾಗಿತ್ತು ನೋಡಿರಿ, ಸೂಪರಾಗಿ ಆಗ್ಯದ. ನೀವೆಲ್ಲ ಯುಗಾದಿ ಹಬ್ಬ ಹೆಂಗೆ ಮಾಡಿದ್ರಿ, ಏನು ಸ್ಪೆಷಲ್ ಮಾಡಿದ್ರಿ ಸ್ವೀಟು ಅನ್ನೋದನ್ನು ನನಗೆ ಕಮೆಂಟ್ನಾಗ ಬರೀರಿ, ಖುಷಿ ಆಗ್ತದೆ. ನೋಡಿರಿ ಎಷ್ಟು ಚಲೋ ಆಗಿತ್ತು ಕಲರ್ ನೋಡಿರಿ, ಕಣ್ಣು ಬಂದದ. ಆಮೇಲೆ ಏನಂದ್ರೆ ಇನ್ನೊಂದು ಸ್ವಲ್ಪ ಬೇಕು ಅಂದ್ರೆ ನೀವು ಖಾರ ಪುಡಿ ಹಾಕೋಬೋದು. ನನಗಿದೇ ರಗಡ ಅನಿಸಿತ್ತು ಅಂತ ನಾ ಬಿಟ್ಟಿದ್ದೆ. ಸೊ ಸೂಪರ್ ಆಗಿರುವಂಥ ಆಲೂ ಪರಾರ ಪರಾಠ ರೆಡಿ ಆಯಿತು. ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ನನ್ನ ಪ್ಲೇ ಕಮೆಂಟ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಬೆಲ್ ಬರ್ತದಲ್ಲ, ಅಲ್ಲಿ ಪ್ರೆಸ್ ಮಾಡಿದ್ರೆ ನೋಟಿಫಿಕೇಷನ್ ಬರ್ತದೆ.
ಮತ್ತು ನಾನು ನಿಮಗೆ ಇನ್ನೊಂದು ಮು ವಿಡಿಯೋಂದಿಗೆ ಸಿಗ್ತೇನೆ. ನೋಡಿರಿ, ಅದ್ರ ಜೊತೆ ಮೊಸರು, ಆಮೇಲೆ ಹಸಿ ಕೊಬ್ಬರಿ, ಹಸಿ ಶುಂಠಿದು ಒಂದು ಚಟ್ನಿ ಮಾಡಿದ್ವಿ. ಕುಟ್ಟಿ ಮಾಡಿದ್ರಿ, ಮಿಕ್ಸಿಗೆ ಹಾಕಿದ್ದಲ್ಲ. ಸೊ ಸೂಪರ್ ಟೇಸ್ಟ್ ಆಗಿತ್ತು. ಮತ್ತೆ ಸಿಗ್ತೀನಂತೆ, ನಮಸ್ಕಾರ.